ಸೋರಿಕೆ ಆಗದೆ ಕರೆಕ್ಟಾಗಿ ಬಿಟ್ಟರೆ ಇರೋ ನೀರಲ್ಲಿ ಇನ್ನು ವರ್ಷ ತನಕ ನೀರಾಗ್ತದೆ. ಆಮೇಲೆ ಡ್ಯಾಮ್ನಾಗಿರೋ ನೀರು ಇನ್ನೂ 4-5 ತಿಂಗಳು ಆಗ್ತಾವಂತ ನೀವೇ ಹೇಳಿದ್ರಿ. ಅವನ್ನ ಕ್ಲೀನಾಗಿ ಶುದ್ಧೀಕರಿಸಿ ನೀರು ಬಿಡಬೇಕು, ಫಿಲ್ಟರ್ ಮಾಡ್ತಿಲ್ಲ. ಇವ್ರು ಪ್ರತಿ ದಿವಸ ಇದು ಗಾಡಿ ತಗೊಂಡೋಗಿ ಕುಡಿಯೋಕೆ ನೀರು ಬಳಸ್ಬೇಡ್ರಿ, ಬಳಸಕ್ ತಗೋಬೇಡ್ರಿ, ನೀರು ಸರಿ ಇಲ್ಲ, ಅಶುದ್ಧ ಆಗಿತ್ತು ಅಂತ ಡ್ಯಾಮ್ ಮೇಲೆ ಆಪಾದ ಅನೌನ್ಸ್ ಮಾಡಿಸ್ತಾರೆ ಊರು ತುಂಬ. ಮತ್ತೆ ನೋಡಿದ್ರೆ ಅದೇ ನೀರೇ ಬಿಡ್ತಾರೆ. ಜನಗಳು ಅದು ಗಾಬರಿ ಆಗ್ತಿದ್ದಾರೆ ಆ ವಿಷಯದಲ್ಲಿ. ಇವ್ರು ಯಾಕೆ ಸುಮ್ಮನೆ ಸುಮ್ಮನೆ ಟಾಪ್ ಟಾಪ್ ಮಾಡಿಸ್ಬೇಕು, ನೀರು ಸರಿ ಇಲ್ಲ ಅಂತಂದು.
ಬೆಳಗ್ಗೆ 9 ನಿಮಗೆ ಗೊತ್ತು ಫಲಪಾಯದ.
4 ತಿಂಗಳು ಬರ್ತಾವ.
ಸರ್, ಸಣ್ಣ ನೀರಾವರಿ ಯಾರು?
ನಿಮಗೆ ಗೊತ್ತಾಗ್ತದೆ. ಈಗ ಅವ್ರು ಹೇಳ್ಬೇಕು, ಗೇಟ್ ಇಟ್ಕೊಂಡು ನೆಕ್ಸ್ಟ್ ಹೇಳೋದ್ರಲ್ಲಿ ಒಂದು ಇರುತ್ತೆ, ಸ್ವಲ್ಪ ದೊಡ್ಡ ಒಂದು 5-6 ಅಡಿ ನೀರು ಇರುತ್ತೆ. ಯಾಕೆ ಇಟ್ಕೊಂಡಿರ್ತಾರೆ ಹೇಳೋದು ನೀರು ಅದನ್ನ? ಅದು ಉದ್ದೇಶ ಇಂಥ ಪರಿಸ್ಥಿತಿ ಬಂದಾಗ ಕುಡಿಯೋ ನೀರಿಗೋಸ್ಕರ ಇಟ್ಕೊಂಡಿರ್ತಾರಲ್ಲ.
ಅದು ಟೆಸ್ಟಿಂಗ್ ಮಾಡ್ತೀವಿ ಸರ್ ನಾವು.
ಆಯ್ತು, ಬೋರ್ ನೋಡ್ಸ್ರಿ, ಅದು ಬೋರ್ ನೋಡ್ಸ್ರಿ ನೀವು.
ಆಮೇಲೆ ಕುಡಿಯೋದು ಬಿಟ್ಟು ಇನ್ನು
ಅದಾಗಲಿಲ್ಲ ಬೋರ್ ನೋಡ್ಸ್ರಿ.
ಸರ್ ಬರೋಣ ಸರ್.
ಎಲ್ಲಿ? ಎಸ್ಪೆಷಲಿ ಬರ್ತಕ್ಕಂಥ chitradurga ತಾಲೂಕು, chitradurga ಜಿಲ್ಲೆ ಸೇರಿರ್ತಕ್ಕಂಥ ಆರು ತಾಲೂಕುಗಳಲ್ಲಿ ಕೂಡ ಇನ್ನು ಪ್ರಾರಂಭಿಕವಾಗಿರ್ತಕ್ಕಂಥ ಬರಗಾಲ. ಇನ್ನು ಮುಂದೆ ಯಾವ ರೀತಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಈಗ ಪ್ರಾರಂಭ, ಇನ್ನು ಮಾರ್ಚಿ ಕಳೆದಿಲ್ಲ, ಏಪ್ರಿಲ್ ಕಳೆದಿಲ್ಲ, ಮೇ ಕಳೆದಿಲ್ಲ, ಇನ್ನು ಜೂನ್ವರೆಗೂ ಮಳೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಬರುತ್ತೆ ಅಂತ ಹೇಳಿದ್ರೆ ಭಾಳ ಸಂತೋಷ. ಬರದೆ ಹೋದರೆ ಭಾಳಷ್ಟು ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ. ಇಲ್ಲ ಜನ ಜಾನುವಾರುಗಳು ಸಾಯಂತ ಪರಿಸ್ಥಿತಿ ಬಂದರೂ ಏನು ಆಶ್ಚರ್ಯ ಪಡಬೇಕು. ಅಂಥ ಪರಿಸ್ಥಿತಿ ತಂದೊಡ್ಕೊಳ್ಳೋದಕ್ಕಿಂತ ಕ್ಯೂರ್ ಅಂತೇಳಿ ಏನು ಹೇಳ್ತೀವಿ, ಆಗೋಕ್ಕಿಂತ ಮುಂಚಿತವಾಗಿ, ಸಮಸ್ಯೆ ಆಗೋದಕ್ಕಿಂತ ಮುಂಚೆ, ಉಲ್ಬಣ ಆಗೋದಕ್ಕಿಂತ ಮುಂಚಿತವಾಗಿ ನಾವು ಭಾಳ ಬುದ್ಧಿವಂತಿಕೆಯಿಂದ ಈ ಹೆಜ್ಜೆ ಇಟ್ಕೊಂಡು ಮುಂದೆ ಏನು ಮಾಡಬೇಕು ಅನ್ನೋದಕ್ಕೆ ತೀರ್ಮಾನ ತಗೊಳ್ಳಿ. ಯಾರು ಕೂಡ ಭಾರತ ಕೆಲಸ ಮಾಡೋದು ತಾಲೂಕುಗಳಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಕುಡಿಯ ನೀರು ಆರೋಗ್ಯ, ಆಮೇಲೆ ತಾಲೂಕು ಪಂಚಾಯತಿ ಇಒ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು, ವೆಟರ್ನರಿ ಡಿಪಾರ್ಟ್ಮೆಂಟು ಮತ್ತು ತಹಶೀಲ್ದಾರ್ಸು ಯಾವುದೇ ಸಂದರ್ಭದಲ್ಲಿ ಕೂಡ ಹೆಡ್ ಕ್ವಾರ್ಟರ್ ಬಿಟ್ಟು ಹೋಗ್ತಕ್ಕಂಥದ್ದಾದರೆ ಯಾರಿಗಾದ್ರೂ ಇನ್ಚಾರ್ಜ್ ಅರೇಂಜ್ಮೆಂಟ್ ಮಾಡಿ ಆ ಪರಿಸ್ಥಿತಿಗಳಿಗೆ ಅನುಗುಣವಾಗಿರ್ತಕ್ಕಂಥ ಸಮಸ್ಯೆಯಲ್ಲಿ ಹೋಗಬೇಕಾಗುತ್ತೆ. ಅದು ಸುಮ್ಮನೆ ಏಕಾಏಕಿ ರಜೆಗಳು ಬಂದು ಎರಡೆರಡು ದಿವಸ, ಮೂರು ಮೂರು ದಿವಸ ಹೋದರೆ, ಮೂರು ಮೂರು ದಿವಸ, ನಾಲ್ಕು ನಾಲ್ಕು ದಿವಸ ನಿಮಗೆ ಕಾಲ ಕಳೆಯೋಕ್ಕಾಗೋದಿಲ್ಲ, ಹೌದಲ್ಲ?
ಹೌದು ಸರ್.
ಏನಿದು ಒಂದ್ಸರಿ ಈ ಪರಿಸ್ಥಿತಿ ಬಂದಿದೆ, ಪರಿಸ್ಥಿತಿ ಬಂದ್ರೆ ನಿಮ್ಮ ಪಾಡಿಗೆ ನೀವು ಹೆಂಗೆ ಬೇಕಾದ್ರೆ ಹೋಗಿ ಬರ್ರಿ ಅಂತ ಹೇಳ್ಬೋದಾಗಿತ್ತು. ಪರಿಸ್ಥಿತಿ ಇರೋದ್ರಿಂದ ಇದ್ದಕ್ಕಿದ್ದಂಗೆ ನಿಂತೋಗಿರುತ್ತೆ. ಒಂದೊಂದು ಸಾರಿ ಪೈಪ್ ಲೈನ್ ಹಾಕಿತ್ತು, ಒಂದೊಂದು ಸಾರಿ ಇದ್ದಕ್ಕಿದ್ದಂಗೆ ಕಟ್ಟಾಗಿರುತ್ತೆ. ಇಂಥ ಸಮಸ್ಯೆಗಳು ಕೂಡ ಬರ್ತಾ ಇರ್ತವೆ. ಆಮೇಲೆ ಜಾನುವಾರುಗಳಿಗೆ ಮೇವು ಕೊಡ್ತಕ್ಕಂಥದ್ದು ಈಗೇನೋ depending upon the population of the cattle.
ಹೌದು.
ಈಗ ನಾವೇನು ಹೇಳ್ತಾ ಇದ್ದೀರಲ್ಲ, ಈಗ ಇನ್ನು ಈಗ ಇನ್ಕಮಿಂಗ್, ಈಗ ಇನ್ನೂ ಸ್ಟಾರ್ಟ್ ಆಗಿದ್ದು, ಈಗ ಪ್ರಾರಂಭಿಕ, ಈಗ ಬರ್ತಕ್ಕಂಥದ್ದು ಇನ್ನು ಬೇಡಿಕೆ ಬರ್ತವೆ, ಬಂದೇ ಬರ್ತವೆ, ಇನ್ನು ಭಾಳಷ್ಟು ಬರ್ತವೆ.
ಆರಂಭ ಇದೆ ಸರ್. ಇನ್ನೂ ಬೇಡಿಕೆ ಬರುತ್ತೆ ಸರ್, ಎಲ್ಲ ಕಡೆಗೂ ಬೇಡಿಕೆ ಬರ್ತಾವೆ.
ಅದಕ್ಕೆ ನಿನ್ನೆ ನಾನು ಹೇಳ್ದಂಗೆ ಉದ್ಘಾಟನೆಯಲ್ಲಿ ನಿಮ್ಗೆ ಹೇಳಿದೆ, ಅದು ಭಾಳ ಭಯಂಕರ ಬಿಸಿಲು.
ಹೌದು.
ಆ ಬಿಸಿಲಲ್ಲಿ ಜಾನುವಾರುಗಳನ್ನ ಇಡಲಿಕ್ಕೆ ನಮ್ಗೆ ಇಷ್ಟ ಇಲ್ಲ.
ನೆರಳು ಆಗು.
ಈಗ ಆದಷ್ಟು ಬೇಗ ಸ್ವಲ್ಪ ನೆರಳು, ಒಂದು ನಾಲ್ಕು ಪೋಲ್ಸನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಚಪ್ಪಡಿ ಈ ಥರ ಹಾಕಿ, ಈ ತೆಂಗಿನ ಗರಿಗಳು ಅಥವಾ ಆಮೇಲೆ ಎರಡನೇದಾಗಿ ಅಲ್ಲಿ ಬರ್ತಕ್ಕಂಥ ವಾರಸ್ದಾರರು ಇರ್ತಾರಲ್ಲ ಮಾಲೀಕರು, ಅವ್ರಿಗೂ ಅಲ್ಲಿ ಕುತ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಒಂದು ಶಾಮಿಯಾನ ಒಂದು ಪರ್ಮನೆಂಟ್ ಆಗಿ ಚೇರು ಪಾರುಗಳು ಹಾಕಿಬಿಟ್ಟು ಅಲ್ಲಿ ಸ್ವಲ್ಪ ಕೂರಿಸ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡಬೇಕು.
ಅದೇ ತೆಂಗಿನ ಗರಿ ಹಾಕಿ.
ಜೊತೆಯಲ್ಲಿ ಕರೆಂಟ್ ಮಾತ್ರ ಯಾವುದೇ ಸಂದರ್ಭದಲ್ಲಿ ಕೂಡ ಆಫ್ ಆಗಬಾರ್ದು. ನೀರು ಕೂಡ ಸಮಂಜಸವಾಗಿ ಸೂಕ್ತವಾದ ಸಂದರ್ಭದಲ್ಲಿ ನೀರು ಕೂಡ ಅಲ್ಲಿ ಲಭ್ಯ ಇರ್ತಕ್ಕಂಥ ಕೆಲಸಗಳನ್ನ ಅಲ್ಲಿ ಮಾಡಲೇಬೇಕು.
ನಿರಂತರ ಜ್ಯೋತಿ ಇರುತ್ತೆ.